ಎಲ್ರಿಗೂ ನಮಸ್ಕಾರ. ಯಶಸ್ಸು ಬಗ್ಗೆ ಹೇಳಬೇಕು ಅಂತಂತಂದ್ರೆ, ಯಾವುದೇ ಒಂದು ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ಕೈಗೆತ್ಕೊಂಡ್ರೆ ಅದು ಎಷ್ಟೇ ಕಷ್ಟ ಆಗಲಿ, ಎಷ್ಟೇ ಇದಾಗಲಿ, ಅದನ್ನು ಪರಿಪೂರ್ಣವಾಗಿ ನಿಭಾಯಿಸಿ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಅದನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತಾರೆ ಅನ್ನೋದ್ರಲ್ಲಿ ಯಾವುದೇ ಇದಿಲ್ಲ. ಇಂಥ ಕಲಾವಿದರಿಗೆ ಕನ್ನಡ ಚಿತ್ರರಂಗ ಮತ್ತೆ ಎಲ್ಲರೂ ಕೂಡ ಬೆಳೆಸಬೇಕು ಮತ್ತೆ ಉಳಿಸ್ಬೇಕು. ಯಾಕಂದ್ರೆ ಒಂದು ಕಮಿಟ್ಮೆಂಟ್ ಅಂತ ಇರುವಂಥ ಕಲಾವಿದರು ತುಂಬ ಕಮ್ಮಿ ಆಗ್ತಾ ಇದ್ದಾರೆ ಕನ್ನಡ ಚಿತ್ರರಂಗದಲ್ಲಿ. ಅವರ ಕೆಲಸ ಆಗಿದ ತಕ್ಷಣ ಯಾವುದೇ ಒಂದು ಹಿಂದೆ ನಡೆದು ಬಂದಂಥ ಹಾದಿನ ಮರೀತಾ ಇದ್ದಾರೆ. ಈ ಒಂದು ಚಿತ್ರ ತಂಡ ಏನಿದೆ, ಒಂದು ಗೆಳೆಯರ ತಂಡ ಒಟ್ಟುಗೂಡಿ ನಿರ್ಮಾಣ ಮಾಡಿದಂಥ ಒಂದು ಚಿತ್ರ ನವಮಿ ಚಿತ್ರ. ಇಷ್ಟು ಯಶಸ್ವಿಯಾಗಿ, ಇಷ್ಟು ಅದ್ಧೂರಿಯಾಗಿ ಇವತ್ತು ಈ ಸಂತೋಷದಿಂದ ಎಲ್ಲರೂ ನಾವೆಲ್ಲ ಈ ಒಂದು ಕ್ಷಣಗಳನ್ನು ಅನುಭವಿಸ್ತಾ ಇದ್ದೀವಿ ಅಂತಂದ್ರೆ, ಎಲ್ಲ ಗೆಳೆಯರು ಒಟ್ಟಿಗೆ ಶ್ರಮದಿಂದ ಕಷ್ಟಪಟ್ಟು, ಎಲ್ಲರೂ ಕಷ್ಟಪಡ್ತಾರೆ, ಬಟ್ ಇಷ್ಟಪಟ್ಟು ಮಾಡಿದಂಥ ಸಿನಿಮಾ. ಅದಕ್ಕೆ ಈ ಚಿತ್ರಕ್ಕೆ ಯಶಸ್ಸು ಸಿಕ್ಕಿದೆ. ಮುಂದಿನ ದಿನಗಳಲ್ಲಿ ಅವನಿಗೆ ಇನ್ನೂ ಹೆಚ್ಚು ಯಶಸ್ಸು ಸಿಕ್ಕಿ ಚಿತ್ರರಂಗದಲ್ಲಿ ಎಲ್ಲರೂ ಕೂಡ ಗುರುತಿಸುವಂತಾಗ್ಲಿ ಅಂತ ನಾನು ಬಯಸ್ತೀನಿ. Thank you very much.
Thank you sir. ಅಮ್ಮ, ನೀವೊಂದೆರಡು ಮಾತು. ಎಲ್ಲ ಅವರೇ ಹೇಳ್ಬಿಟ್ರ? ಓಕೆ, ದಯವಿಟ್ಟು. ನಿಮಗೆ ಎಷ್ಟು ಪ್ರೌಡ್ ಫೀಲ್ ಆಗ್ತದೆ ಅಂಡ್ ಮುಂದಿನ ದಿನಗಳಲ್ಲಿ ನಿಮ್ಮ ಆಸೆ ಏನು ಅನ್ನೋದನ್ನ ನೀವು ಕೂಡ ಮಾತಾಡ್ಬೇಕು.
ಸೊ ತುಂಬಾ ಖುಷಿ ಆಗತ್ತೆ. ಏನೋ ಲೈಕ್ ಮುಂಚೆ ಎಲ್ಲ ಬೇರೆ ಆರ್ಟಿಸ್ಟ್ಗಳು ಅವ್ರ ಫ್ಯಾಮಿಲಿನ ಇನ್ವೈಟ್ ಮಾಡಿ ಮಾತಾಡೋದನ್ನ ನೋಡ್ತಾ ಇದ್ದೆ. ಬಟ್ ಇವತ್ತು ಈ ಸ್ಟೇಜಲ್ಲಿ ನಿಂತಿರೋದು I can say I am truly blessed. ತುಂಬಾ ಖುಷಿ ಆಗ್ತದೆ. ಇದೇ ತರ ಅವ್ರಿಗೆ ಎಂಕರೇಜ್ಮೆಂಟ್ ಎಲ್ಲರ ಕಡೆಯಿಂದ ಕೊಡ್ಬೇಕಾಗತ್ತೆ. ಸೊ ಅವ್ರ ಟ್ಯಾಲೆಂಟ್ ಏನಿದೆ ಅದನ್ನ ಅವರು ಇಲ್ಲಿ ತೋರಿಸಿದ್ದಾರೆ ಎಲ್ಲರಿಗೂ. ಇನ್ನ ಮುಂದೆ ಇನ್ನ ದೊಡ್ಡ ಹಂತದಲ್ಲಿ ಅವ್ರ ಟ್ಯಾಲೆಂಟ್ ಎಲ್ಲಾ ಜನತೆಗೂ ತಿಳಿಸ್ಬೇಕು, ಅವರು ಇವ್ರನ್ನ ಪ್ರೋತ್ಸಾಹಿಸ್ಬೇಕು ಅಂತ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ಕೊಂತೀನಿ. ಅಂಡ್ ಅವ್ರನ್ನ ಸಪೋರ್ಟ್ ಮಾಡೋದಕ್ಕೆ ನಮ್ಮ ಫ್ಯಾಮಿಲಿ ಎಲ್ಲರೂ ಯಾವಾಗ್ಲೂ ಇದ್ದೇ ಇರ್ತೀವಿ.
Thank you. ಇವಾಗ ನಿಮ್ಮ ಫ್ಯಾಮಿಲಿ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಎಲ್ಲರೂ ಇಲ್ಲೇ ನಿಂತ್ಬಿಡಿ, ಒಂದು ಫ್ಯಾಮಿಲಿ ಪಿಕ್ಚರ್ ಕೂಡ ತಗೊಳ್ಳೋಣ.
ಏನಿಲ್ಲ ಬಾಬಾ, ಲೈಕ್ ನಾವು ಈ ಥರ ಕೆಲಸ ಮಾಡ್ಬೇಕಾದ್ರೆ ಮೇನ್ ಸಪೋರ್ಟು ಮೋಟಿವೇಶನ್ನು ಸಿಗ್ಬೇಕು ಅಂದರೆ ಲೈಕ್ ಸಿಗೋದೇ ಫ್ಯಾಮಿಲಿಯಿಂದ. Because ಆಚೆ ಬಂದಾಗ ನೆಮ್ಮದಿ ಅನ್ನೋದು ಇರಬೇಕು. ಮನೇಲಿ ನೆಮ್ಮದಿ ಇದ್ದರೆ ಆಚೆ ನೆಮ್ಮದಿ ಇರುತ್ತೆ ಕೆಲಸ ಮಾಡೋಕ್ಕೆ. ನಾನು ಆ ವಿಷಯದಲ್ಲಿ ಟ್ರೂಲಿ ಬ್ಲೆಸ್ಡ್, because ನಾನು ಯಾವಾಗಲೇ ಏನೇ ಕೆಲಸ ಮಾಡೋಕೆ ಹೋದ್ರೂ ಲೈಕ್ ಅವ್ನು ಮಾಡ್ತಾನೆ ಅಂತ ಅವ್ರಿಗೆ ಗೊತ್ತು. ಅದಕ್ಕೆ ಇವಾಗ ನಮ್ಮ ತಂದೆಯವ್ರು ಹೇಳ್ತಿದ್ರಲ್ಲ, ಅದು ನಾನು ಯಾವಾಗಲೂ ಫಾಲೋ ಮಾಡ್ತೀನಿ. ನಾನು ಯಾವುದೇ ಕೆಲಸ ತೊಗೊಂಡ್ರು ಅದು ಸೋಲೋ ಗೆಲುವು, ಬಟ್ ನಾನು ಮುಗ್ಸೋದಂತೂ 100% ನಾನು ಮುಗಿಸೇ ಮುಗಿಸ್ತೀನಿ. ನಾನು ಈ ಹಿಂದೆ like 0% love story cinema press ಮೀಟಲ್ಲೂ ಇದೇ ಮಾತು ಹೇಳಿದ್ದೆ. Because ಆ ಸಿನಿಮಾದಲ್ಲಿ ಇಬ್ಬರು ಲೈಕ್ ಡೈರೆಕ್ಟ್ರು ಯಾರು ಎಲ್ಲ ತೀರ್ಕೊಂಡ್ಬಿಟ್ಟಿದ್ರು. ಬಟ್ ಒಂದು ಸಿನಿಮಾನ ಅದು ರಿಲೀಸ್ ಆಗಬೇಕು ಅಂತ ಇದ್ದರೆ, ಆ ಒಂದು ಪ್ಯಾಷನ್ ಹೀರೋಗಿದ್ರೆ ಅದು ಏನು ಬೇಕಾದ್ರೂ ಮಾಡ್ಬೋದು. ಸೊ ನಮ್ಮ ತಂದೆ ನಂಗೆ ಆ ಥರ ಕಲ್ಸ್ಕೊಂಡು ಕೊಟ್ಟಿರೋದು, ಅದನ್ನ ಫಾಲೋ ಮಾಡ್ಕೊಂಡು ಹೋಗ್ತೀವಿ ಮುಂದಕ್ಕೆ.
ಹೀರೋಗೆ ಹೀರೋ
100%, 100%. Karate Srinath ಅವ್ರದ್ದಾಗಿರ್ಬೋದು, ಪ್ರತಿಯೊಬ್ರದ್ದು ಈ ಒಬ್ರಿಗಿಂತ ಒಬ್ರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ನಿಮಗೂ ನಾನು ಲೈಕ್ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ನಿಮ್ಮೆಲ್ಲರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದಕ್ಕೆ I am feeling honour, I am feeling.
ಅವಕಾಶ ಕೊಟ್ಟಿದ್ದಕ್ಕೆ ನಮಗೆ ನಾವು thanks ಹೇಳ್ತಾ ಇದೀವಿ.
ಇಲ್ಲ ಸರ್, ಏನ್ ನಮ್ಗೆ ಯಾರು ಜೆಲ್ ಆಗ್ತಾರೆ ಅವ್ರ ಜೊತೆ ನಾನು ಮಾಡಕ್ ಇಷ್ಟಪಡ್ತೀನಿ ಸರ್. ಬೆಲೆ ಇರೋ ಕಡೆ ಯಾವತ್ತು ಇರಬೇಕು ಅಂತ ನನ್ನ ಇದು ಅಷ್ಟೇ. ಹೌದು. ಮತ್ತೆ ನಮ್ಮ PRO Venkatesh sir ಅವರು ನಮಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಎಲ್ಲ ವಿಷಯಗಳನ್ನು, ಅವ್ರಿಗೂ ಧನ್ಯವಾದ ಹೇಳ್ತಾ, ನಮ್ಮ ಮೇಡಮ್ ಬೆಳಗಿಂದ, ಸಾರಿ I mean event ಸ್ಟಾರ್ಟಿಂಗಿಂದನೂ ಚೆನ್ನಾಗಿ ಲೈಕ್ ಆ್ಯಂಕರಿಂಗ್ ಮಾಡ್ಕೊಂಡು ಕೊಟ್ಟಿದ್ದೀರಾ. ಅವ್ರಿಗೆ ಒಂದು ಸಣ್ಣ ಮೊಮೆಂಟಮ್ಮು ದಯವಿಟ್ಟು ಅಮ್ಮ ದಯವಿಟ್ಟು.
ಅಂತ ಒಂದು ಒಗ್ಗಟ್ಟು ಕಾಣಿಸ್ತಾ ಇದೆ. ಈ ಬರೀ ಇದು it's not like ಒಂದು ಟೀಮ್ ಮಾಡ್ತಾ ಇದೆ, ಒಂದು ಫ್ಯಾಮಿಲಿ ಮಾಡ್ತಾ ಇದೆ ಅನ್ನೋ ತರ ಕಾಣಿಸ್ತಾ ಇದೆ. All the very best. ನಿಮಗೊಂದು ಸಣ್ಣ ಸರ್ಪ್ರೈಸ್ ಇದೆ, ದಯವಿಟ್ಟು ಕುತ್ಕೋಬೇಕು. ಅನ್ನುವಂತಹ Yashas abhi ಅವರಿಗೆ ಸಂಪೂರ್ಣ ಯಶಸ್ಸು ಸಿಗಲಿ, ಚಿತ್ರರಂಗದಲ್ಲಿ ಅತ್ಯಂತ ಉತ್ತುಂಗಕ್ಕೆ ನಿಮ್ಮ ಬೆಳವಣಿಗೆ ಆಗ್ಲಿ ಅಂತ ನಾವು ಪ್ರೀತಿಯಿಂದ ಕೇಳ್ಕೊಳ್ತಿದೀವಿ. Heartly congratulations. 25 ದಿನ ಇದು ಬರೀ ಟ್ರೈಲರ್ ಅಷ್ಟೇ, ಪಿಕ್ಚರ್ ಇನ್ನ ಬಾಕಿ ಇದೆ. ಅವರ ಬೆಳವಣಿಗೆ ಇನ್ನೊಂದಷ್ಟು ಎತ್ತರಕ್ಕೆ ಬೆಳೆಯುತ್ತೆ ಅಂತ ನಾವು ಪ್ರೀತಿಯಿಂದ ಹಾರೈಸ್ತಾ ಇದೀವಿ. Thank you so much sir, all the very best. ಒಳ್ಳೇದಾಗ್ಲಿ ನಿಮ್ಮ ಫ್ಯೂಚರ್ಗೆ. Thank you.
ಸ್ವಲ್ಪ ಹಿಂದೆ ಹೋಗಿ, ಅವ್ರ ಮುಂದೆ ಕಳ್ಸು.
ಫ್ಯಾಮಿಲಿ ಕೂಡ ಜಾಯಿನ್ ಆದ್ರೆ ಸ್ವಲ್ಪ ಜನನೇ ಇದೀವಿ, ಬಟ್ ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಬಹುದು ಅನ್ಸುತ್ತೆ. ಯಶಸ್ ಸರ್ ನಿಜವಾಗ್ಲೂ ಇದನ್ನ ಡಿಸರ್ವ್ ಮಾಡ್ತಾರೆ. ಆಲ್ the best, ಒಳ್ಳೇದಾಗ್ಲಿ.